ಇನ್ನು ಹಿಂಗಾರು ಮಳೆಯಾಗೋ ಲಕ್ಷಣ ಇದೆ ವಿಷವಾ ವಿಷವಾಯು ಬೀಸಿ ತುಂಬ ಗಾಳಿ ವಿ ಬೀಸಿ ಅದು ಜನಗಳ ಮೇಲೆ ಆರೋಗ್ಯದ ಮೇಲೆ ಪ್ರಾಣದ ಮೇಲೆ ತೊಂದರೆ ಆಗೋ ಲಕ್ಷಣ ಇದೆ ಆಮೇಲೆ ಆಕಸ್ಮೃತ್ಯುಗಳು ಹೆಚ್ಚಾಗ್ತದೆ ಭೂಮಿಯಿಂದ ಜಂತುಗಳು ವಿಷ ಜಂತುಗಳು ಹೊರಗೆ ಬಂತು ಅವು ಕುಲಕ್ಕೆ ಅಪಾಯ ನಾಶ ಆಗ್ತವೆ ಹಿಂದೆ ಒಂದು ಸತಿ ಹೇಳಿದ್ದು ನಾನು ಕಾಡಿಂದ ಪ್ರಾಣಿಗಳು ನಗ್ತವೆ ನಗ್ತವೆ ಅಂತ ಈ ಮತ್ತೆ ಅದು ಎಲ್ಲ ಕಡೆಗೂ ಜಾಸ್ತಿ ಆಗ್ತಾ ಇದೆ ಯುದ್ಧ ಭೀತಿ ಇದೆ ಜನರಲ್ಲಿ ಶಾಂತಿ ಇಲ್ಲ ಆರೋಗ್ಯ ದಿನ ದಿನ ಇದೆ ದೊಡ್ಡ ದೊಡ್ಡ ನಗರಗಳಿಗೆ ಆಪತ್ತಿದೆ ಮತ್ತೆ ಭೂಮಿ ಬ್ರಿಕ್ಸ್ ಆಗ್ತಕ್ಕಂಥದ್ದು ಹರಿದುಕಿಕ್ ಆಗ್ತಕ್ಕಂಥದ್ದು ಮತ್ತು ಭೂಮಿ ಸಡ್ಲಾಗಿ ಜನಗಳು ಸಾವು ನೋವು ಬರುವಂಥದ್ದು ಆಕಾಶ ತತ್ವದಿಂದ ತೊಂದರೆ ಆಗೋ ಲಕ್ಷಣ ಇದೆ ಈಗಾಗಲೇ ವಯನಾಡು ಆಮೇಲೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಾಕಷ್ಟು ಅನಾಹುತ ಬೇರೆ ಬೇರೆ ದೇಶಗಳಲ್ಲಿ ಕೂಡ ಯುದ್ಧಗಿದ್ದ ಆರಂಭವಾಗಿದೆ ನಾನು ಇದೇ ಮನೆಯಲ್ಲಿ ಅಲ್ಲ ಇದೇ ಮನೆಯಲ್ಲಿ ವಸತಿ ಹೇಳಿದ್ದ ನಾನು ನಿಮಗೆ ವಿಪರೀತ ಆಗುತ್ತೆ ಗುಡ್ಡ ಕುಸ್ತು ಬೀಳುತ್ತೆ ಜಗತ್ತಿನಾದ್ಯಂತ ಮಳೆ ಹೆಚ್ಚಾಗ್ತಿದೆ ದೇಶಗಳು ಮುಳುಗುತ್ತವೆ ಮಳೆಗೆ ಅಂತೇಳಿ ಹಿಂದೆ ಹೇಳಿದ್ದ ನಾನು ಇದು ಬರೀ ಇಂಡಿಯಾದಲ್ಲ ಮೈಸೂರಲ್ಲ ಜಾಗತಿಕ ಮಟ್ಟದಲ್ಲೂ ಹೇಳಿದ್ದ ನಾನು ಯುದ್ಧದ ಭೀತಿನೂ ಹೇಳಿದ್ದ ನಾನು ಈಗ ಅಲ್ಲಿ ಮತ್ತು ಯುದ್ಧ ಭೀತಿ ಇದೆ ಸ್ವಾಮೀಜಿ ರಾಜ್ಯ ರಾಜಕಾರಣದಲ್ಲಿ ಸಿದ್ದರಾಮಯ್ಯ ಅವರಿಗೆ ರಾಜೀನಾಮೆ ಕೊಡಬೇಕು ಅನ್ನೋ ಒತ್ತಡ ಬಂದಿದೆ ಅವರ ಒಂದು ದೊಡ್ಡ ಆರೋಪ ಬಂದಿದೆ ಈಗ ಇದು ಎಷ್ಟು ಪರಿಣಾಮ ಬೀಳಬಹುದು ರಾಜ್ಯ ಇದರ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೆ ಇಲ್ಲಿ ಅಭಿಮನ್ಯವಿನ ಬಿಲ್ಲಿನ ದಾರವನ್ನ ಕರ್ಣನ ಕೈಯಿಂದ ಮೋಸದಲ್ಲಿ ಕಟ್ ಮಾಡಿಸ್ತಾರೆ ಇಲ್ಲಿ ಹೇಳಿದ್ನಲ್ಲಿ ಮನೆಗೆ ನಾನು ಈ ನಾಲ್ಕೈದು ಹಿಂದೆ ಹೇಳಿದ್ದ ಕಟ್ ಮಾಡಿಸ್ತಾರೆ ಮಹಾಭಾರತಲ್ಲಿ ಕೃಷ್ಣ ಇದ್ದ ಭೀಮ ಗೆದ್ದ ಇಲ್ಲಿ ಕೃಷ್ಣ ಎಲ್ಲ ದುರ್ಯೋಧನ ಗೆಲ್ತಾನೆ ಅಭಿಮನ್ಯುವಿನ ಹೆಂಡತಿ ರಣರಂಗ ಪ್ರವೇಶ ಮಾಡ್ತಾಳೆ ಅಂತ ಹೇಳಿದೆ ನಾನು ಅಲ್ಲೇನಾಯಿತು ಆಯ್ತಲ್ಲ ಈಗ ಬಿಲ್ಲ ದಾರ ಕಟ್ ಮಾಡಿಸಿರು ಪಾಪ ಸಿದ್ದರಾಮಯ್ಯ ಜೀವನದಲ್ಲಿ ಎಂದೂ ಅವ್ರ ಹೆಂಡತಿ ಅವ್ರ ಜೊತೆ ಬಂದಿಲ್ಲ ಹೊರಗೆ ಬಂದಿಲ್ಲ ಒಂದು ಪಾವಿತ್ರ್ಯತೆ ಇರತಕ್ಕಂಥ ಹೆಣ್ಣು ಮಗಳನ್ನ ಎಲ್ಲ ಕಡೆಗಡೆದಾಡಿಬಿಟ್ರಿ ಮುನ್ನೇ ಆಮೇಲೆ ತಿರುಪ್ತಿ ಒಳಗೆ ಕೃಷ್ಣ ವೆಂಕಟೇಶ್ವರ ಇದ್ದ ಭೀಮಿಗೆದ್ದ ಇಲ್ಲ ದುರ್ಯೋಧನ ದುರ್ಯೋಧನಿಗೆದ್ದ ಇವಾಗ ಏನಾಯ್ತಲ್ಲಿ ನೀವು ಸ್ಥಳ ಸ್ವಚ್ಛತೆ ಮಾಡ್ಕೊಳ್ಳೋದು ಧರ್ಮಶಾಸ್ತ್ರದಲ್ಲಿ ತಿಂದವರು ಹೊಟ್ಟೆ ಹೆಂಗೆ ಮಾಡೋರು ನೀವೀಗ ಸ್ಥಳ ಸ್ವಚ್ಛತೆ ಮಾಡೋದು ಒಂದು ಶಾಸ್ತ್ರ ಇದೆ ಈಗ ನಾಲ್ಕು ವರ್ಷ ತಿಂದುಬಿಟ್ಟು ಬರೋಲ್ಲ ಅದ್ರ ಬಗ್ಗೆ ಏನು ಮಾಡೋದು ಅದು ಸರ್ಕಾರ ಹೇಳ್ಬೇಕು ಅದ್ರ ಬಗ್ಗೆ ಇಂಥ ಅನೈತಿಕಗಳು ಹೆಚ್ಚಾಗ್ತವೆ ಮುಂದೆ ಬರ್ತಾ ಅದರಲ್ಲಿ ಆಮೇಲೆ ಹಿಂದೆ ಹೇಳಿದ್ದು ನಾನು ಸ್ತ್ರೀ ಸ್ತ್ರೀಗಳ ಒಂದು ಹೆಚ್ಚಿನ ಉಪಟಳ ಜಾಸ್ತಿ ಆಗ್ತದೆ ಅಂತ ಈಗ ಅದೆಲ್ಲ ಕಡೆ ನಡೀತಾ ಎಲ್ಲ ಹೀಗಾಗಿ ಇನ್ನೂ ಮಳೆ ಬರೋ ಲಕ್ಷಣ ಇದೆ ಆರೋಗ್ಯದ ಮೇಲೆ ಬಹಳ ಪ್ರಭಾವ ಬೀರುತ್ತೆ